ಈಗ ಬ್ಯಾಡ್ರೆ ಬಿಡು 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 ಹೋಲಿ ಅಲ್ಲೇ. ಆಯ್ತು ಹೇಳ್ರಿ ಹೇಳ್ರಿ ಹೇಳ್ರಿ, ಹೆಸರು ಹೇಳ್ಬಿಡ್ರಿ. ಜಾಗರ ಮಾಡ್ಕೋತ ಕುಂದಿರ್ತೇನೆ ರೀ.
ಆಯ್ತಾಯ್ತ.
ಅಲ್ರಿ, ಆಗಲೇ ಎರಡನೇ ಒಂದನೇ ಸಮಯ ಹಂಗೆ ಮಾತಾಡ್ತಾನ ಕಾಕ. ಏನು ಕಲಾವಿದ್ರಂದ್ರೆ ಏನು ಕಿಮ್ಮತ್ತಿಲ್ಲ ಅವ್ರಂಗ. ಹಿರಿಯರು ಏನು ಹೇಳ್ತಾರ್ರಿ, ನೀವೇ ಮಾತಾಡ್ತೀರಿ ಬಂದು ಸ್ಟೇಜಿಗೆ ಬಂದು ಹೇಳ್ದ.
ಅಂಬಾಭವಾನಿ ಎಂಕಂಚಿ ತಾಲೂಕಲ್ಲಿ ಕದ್ರಿ ಕಸ ಸಭ ಇಬ್ಬರಿಗೆ ರಾತ್ರ ಮಲ್ಲಯ್ಯ ಕಾಸ್ಲಿಂಗ್ ಮರಗಾವ್ ತುರುಗಾವ್ ದ್ಯಾಮ ಲಕ್ಕ ಚಟ್ಟಿಗೆ ವರ್ಷ ತುಂಬದಾಗ ಹೊಸವಾರ ಮಣಿ ಒಳಗೆ ಹೆಣ್ಣೆ ಹುಟ್ಲಿ.
ಏಯ್ ಹೇಳ್ರಿ.
ಪಾಣಕ ಕೊಟ್ಟಾರಿ ಪಾಣಕ.
ಯಮನಪ್ಪ ಕಕ್ಕ ತಳವಾರ ಇವರಾದ್ರ ಸುಂಟಿ ಎಲ್ಲಕತ್ತೀರಿ, ಚಾರ್ಜೇ ಆಗಂಗ ಕಾಣ್ಲಾಗತ್ತ.
ಹೌದು.
ಪೀಸ್ ಕಿತ್ತಿದ್ರ ಅವ್ರು ಒಂದೇ ಸಂದಿಗೆ. ಈಗ ಹೊಳೆ ಚುಚ್ಚಾರದು ಚಾರ್ಜ್ ಆಗ್ಯದ.
ಹಾ, ಚಾರ್ಜ್ ಟವರ್ ಫುಲ್ ಹೈ.
ಹೌದಿಲ್ಲ? ಅದಕ್ಕೆ ಬಸಣ್ಣ ಇರ್ಲಿ, ಕೂಡಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರಿಗೆ
ಏನಪ್ಪ? ಗುರು ಹಿರಿಯರಿಗೆ
ಬೂದ್ಯಾಳ ಸಂಘದಿಂದ
ಹೌದು
ಎರಡನೇ ಸಂದಿನ ನಮಸ್ಕಾರಗಳನ್ನು ಹೇಳುತ್ತ
ಹೇಳಿ.
ಅದಕ್ಕೆ ಬಸಣ್ಣ,
ಏನಾಗಿದೆಪ್ಪ?
ಜ್ಞಾನಿಗಳಾಗಿರ್ತಕ್ಕಂಥವ್ರು, ದೊಡ್ಡವರಾಗಿರ್ತಕ್ಕಂಥವ್ರು ಮಾತು ಹೇಳುತ್ತಾರೆ.
ಹೌದು, ಏನು ಹೇಳಿರಿಪ್ಪ?
ಇಳೇ ನಿಮ್ಮ ಧಾನ, ಬೆಳೆ ನಿಮ್ಮ ಧಾನ.
ಹೌದು. ಏನು?
10 ನಿಮಿಷನ್ಯಾಗ ಮಾತು ಮುಗಿಸ್ತೀನಿ, ಹೊಟ್ಟೆ ಗದ್ದಲ ಮಾಡಬೇಡ್ರಿ.
ಹೌದು
ಆ 10 ನಿಮಿಷನಾಗೆ ಮರಮ್ ಇರ್ತದ, ಹಾಡಿನಕ್ಕಿಂತ ಮಾತಿನಾಗೆ ಗಂಧ.
ಹೌದು
ಹಾ, ಸ್ವಲ್ಪ ಶಾಂತ.
ಹೌದು
ಇಳೆ ನಿಮ್ಮ ಧಾನ, ಬೆಳೆ ನಿಮ್ಮ ಧಾನ, ಎತ್ತು ನಿಮ್ಮ ಧಾನ, ಬಿತ್ತು ನಿಮ್ಮ ಧಾನ,
ಹೌದು ಹೌದು
ನಿಮ್ಮ ಧಾನವನ್ನು ಉಂಡು ಅನ್ಯರನ್ನ ಹೊಗಳುವ ಕುನ್ನಿಗಳಿರ ನಾಖಾಣೆ ರಾಮನಾಥ ಅಂತ ಹೇಳಿದ್ರು ಅವರು.
ಹೌದು ಹೌದು.
ಬಸಣ್ಣ, ಈ ಮಾತಿನ ತಾತ್ಪರ್ಯ ಹಿಂಗದ ನೋಡು.
ಓ ಹೆಂಗ್ರಿಪ್ಪ?
ಸ್ವಲ್ಪ ಶಾಂತ ಕುಂದ್ರು ಸರಿಪ. ಆಯ್ತು ಹಾಡೋನ್ರಿ. ಹಿಂಗ್ ಬಂದು ಬರೀ ಅಡ್ಡ ಮಾತಾಡ್ತಾರ ನೋಡ್ರಿ. ನಾವೊಂದ್ ಎರಡು ನೋಡಿ ಅವ್ರೊಂದ್ ಎರಡು ನೋಡಿ ಅನ್ನೋದ್ರಾಗ ಹೊತ್ತೆ ಮುಣುಗ್ತದ.
ಜಿಗದಾಡಿ ಕುಣಿಬೇಕು ನೀವು.
ಹಾ, ಸ್ವಲ್ಪ ಶಾಂತ ಇರೋ ಕಕ್ಕ.
ಹೇಳೋನವರು ನೀವೇ, ಎರಡು ನುಡಿ ಅಂದ್ರು ಹಿಂಗ ಹಂಗ ಹಿಂಗ.
ಹಾ, ಇಲ್ಲಿ ಜಗತ್ತದೊಳಗ ಕಟ್ಟಿ ಮ್ಯಾಗ ಕೂತಾಗ ಮಾತು ನಡೀತಾವ.
ಹಾ, ಏನತ್ತ ಮಾತಾಡ್ತಾರ?
ಈ ಮಾತಿನ ತಾತ್ಪರ್ಯ ಹೇಳೋದದ.
ಹೌದು,
ಮೊನ್ನೆ ನಮ್ಮ ಅಪ್ಪ ಬ್ಯಾರಿ ಕೊಟ್ಟಾನ.
ಬ್ಯಾರೆ ಮಾಡಿ ಕೊಟ್ಟಾನ.
ಕೊಡ್ಬೇಕಾದ್ರ ಉಟ್ಟು ಭಟ್ಟಿ ಮ್ಯಾಗ ಹೆಣ್ತಿನ ಕರ್ಕೊಂಡು ಹೊರಗೆ ಬಂದೆ.
ಹೌದು ಹೌದು
ನಮ್ಮ ಅಪ್ಪ ನನಗ ಕಳಿಸ್ಬೇಕಾದ್ರೆ ಖಾಲಿಯಲ್ಲೇ ಕಳಿಸ್ಯಾನ.
ಹೌದು
ರೊಕ್ಕ ಕೊಟ್ಟಿಲ್ಲ, ರೂಪಾಯಿ ಕೊಟ್ಟಿಲ್ಲ, ಆಸ್ತಿ ಕೊಟ್ಟಿಲ್ಲ, ಅಂತಸ್ತು ಕೊಟ್ಟಿಲ್ಲ, ಬೆಳ್ಳಿ ಕೊಟ್ಟಿಲ್ಲ, ಬಂಗಾರ ಕೊಟ್ಟಿಲ್ಲ.
ಹೌದು
ನಾ ಬಂದ ಮ್ಯಾಗ ನನ್ನ ಮಡದಿನ ಕರ್ಕೊಂಡು ಹೊರಗೆ ಬಂದ ಮ್ಯಾಗ 4 ಎಕರೆ ಹೊಲ ಗಳಿಸೀನಿ, 2 ಮಜಲ ಮನೆ ಕಟ್ಟಿಸೀನಿ, ಮನೆ ಮುಂದೆ ಬೋರ್ ಹಾಕ್ಸೀನಿ, ಮನೆ ಮುಂದೆ ಕಾರು ತಗೊಂಡಿನಿ.
ಹೌದು ಹೌದು. ಮನೆ ಮುಂದೊಂದು ಬೋರ್ ಹಾಕ್ಸೀನಿ. ಹೌದು.
ಒಂದು 10-20 ಲಕ್ಷ ರೂಪಾಯಿ ಟ್ರಿಜರಿಯಾಗ ಮನ್ಯಾಗ ಅದ. ಇದು ಎಲ್ಲ ಯಾರು ಮಾಡ್ಯಾರ ಬಸಣ್ಣ?
ಹಾ, 10-20 ಲಕ್ಷ ರೂಪಾಯಿ ಬೆಳೆಸಿ ಟಿಜಿರಾಗಿಟ್ಟಿ ವಾರದ ಬಡ್ಡಿ ತಿತ್ತಿ.
ಹೌದಿಲ್ಲ? ಇದು ನಾ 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 ಮಾಡೀನಿ.
ಹೌದು
ಇದು ಎಲ್ಲರಲ್ಲಿ ಸೂಕ್ಷ್ಮ ಅಹಂಕಾರದ.
ಹೌದು.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ಜಗತ್ತದಾಗ ಯಾವಾಗ ನಾವು ಹೋಗುವಂತ ಸಂದರ್ಭದೊಳಗೆ ನಮ್ಮ ಸಂಗಾಟ ಬರ್ತದ, ಅದು ಅಷ್ಟೇ ನಮ್ಮದು.
ಏನ್ರಿಪ್ಪ? ಹೌದು
ನೀವು 10 ಅಲ್ಲ 50 ಅಲ್ಲ, ಎಷ್ಟು ಕೋಟಿ ನಿಮ್ಮ ಮನೆ ತುಂಬಾ ರೊಕ್ಕ ಇಡ್ರಿ, ಅದು ಯಾವಾಗ ನಿಮ್ಮದಲ್ಲ.
ಹೌದು ಹೌದು
ಯಾವಾಗ ಹೋಗುವಂತ ಸಂದರ್ಭದೊಳಗೆ ನಮ್ಮ ಸಂಗಾಟ, ನಮ್ಮ ಜೋಡ, ನಮ್ಮ ಜೊತೆಯಾಗಿ ಯಾವಾಗ ಬರ್ತದ ಅದು ಅಟ್ಟೇ ನಮ್ಮದು.
ಹೌದು.
ಯಾವಾಗ ಬರ್ತದ?
ಯಾವ್ದ್ರಿಪ್ಪ?
ಎರಡೇ ನಾವು ಒಯ್ಯುವುದು ಎರಡು, ಒಂದು ಪಾಪ, ಒಂದು ಪುಣ್ಯ.
ಏನೇನು? ಏನಪ್ಪ? ಒಂದು. ಹೌದು
ಯಾವ ಪಾಪದ ಗಂಟು ತಗೊಂಡು ಹೋಗಿ ಶಿವನಲ್ಲಿ ಹೋಗ್ಯಾನ, ಕಾಟ ಕಚ್ಚದಾಗ ಅವ ನರಕಕ್ಕೆ ಹೋಗ್ಯಾನ.
ಹೌದು. ಹಾ, ಹೌದು
ಯಾವ ಪುಣ್ಯದ ಗಂಟು ಹೊತ್ಕೊಂಡು ಹೋಗ್ಯಾನ ಅವ ಸ್ವರ್ಗ ಪ್ರಾಪ್ತಿಯಾಗ್ಯಾನ.
ಹೌದು
ಅದಕ್ಕೆ ನಾ ಆತ್ಮೀಯ ಬಂಧುಗಳೇ,
ಹೌದು. ಕಾಕ ಗಪ್ಪ ಕಾಕ, ಕೈ ಮುಗಿತೇವೆ.
ಸ್ವಲ್ಪ ಶಾಂತ.
ಹೌದು.
ಈ ಡೊಳ್ಳಿನ ಪದ ಅಂದ್ರೆ ಸಾಮಾನ್ಯ ಮಾತಲ್ರಿ.
ಹೆಂಗ್ರಿಪ್ಪ?
ಇದ್ರೊಳಗ ಬಹಳ ಮಹತ್ವ ಅದ.
ಹೆಂಗ?
ಜಗತ್ತದೊಳಗ ಯಾವನಿಗೆ ಒಲತಾದ ಅವನಿಗೆ ಬಂಗಾರ ಕಡೆನೆ ಹಚ್ಚಾದ, ಯಾವನಿಗೆ ಒದ್ದಾದ ಜೀವನದೊಳಗ ಸುಖಾನೇ ಇಲ್ಲ.
ಹೌದು ಹೌದು.
ಅದಕ್ಕೆ ಆತ್ಮೀಯ ಬಂಧುಗಳೇ, ಇದೇರೊಳಗ ಇದೇ ಸತ್ಯ ಸಂಘದೊಳಗ ಸೇವಾ ಮಾಡಿ ಮರ್ತ್ಯದ ಮ್ಯಾಗ ಕೀರ್ತಿ ಉಳಿಸಿ ಹೋದ್ರು.
ಏನ್ರಿಪ್ಪ? ಹೌದು. ಯಾರು?
ಯಾರು?
ಯಾರು ಬಾಬಾ?
ಬಸಣ್ಣ.
ಓ.
ಯಾವ ವಿಜಯಪುರ ಜಿಲ್ಲಾ ನೂತನ ಚಡಚಣ ತಾಲೂಕು, ಮೊದಲು ಇಂಡಿ ತಾಲೂಕೆ.
ಹಾ ಹಾ ಹೌದು.
ಎಲ್ಲಿ?
ಎಲ್ಲಿಪ್ಪ?
ಜೇವೂರ ಗ್ರಾಮದೊಳಗ ಚನ್ನಬಸಪ್ಪ ಗೌಡರು ಶ್ರೇಷ್ಠ ಪಂಚಮಸಾಲಿ ಸಮಾಜದಾಗ ಹುಟ್ಟಿ ಬಂದ್ರು.
ಹೌದು. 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 ಸಬಾಸ್ ಕಾಣಿಸ್ತ.
ಎದರಾಗ ಹುಟ್ಟಿ ಬಂದ್ರು? ಶ್ರೇಷ್ಠ ಪಂಚಮಸಾಲಿ ಸಮಾಜದೊಳಗ ಹುಟ್ಟಿ ಬಂದ್ರು. ತಂದೆ ಆನೆಪ್ಪ ಗೌಡ, ತಾಯಿ ರತ್ನಮ್ಮ ಗೌಡತಿ ಉದರದಾಗ ಹುಟ್ಟಿ ಬಂದ್ರು.
ಹೌದು.
ಯಾರು ಹುಟ್ಟ್ಯಾಗ?
ಯಾರಿಪ್ಪ?
ತಂದೆ ಆನೆಪ್ಪ ಗೌಡ, ತಾಯಿ ರತ್ನಮ್ಮ ಗೌಡತಿ, ಅವರು ಉದರದಾಗ ಚನ್ನಬಸಪ್ಪ ಗೌಡರು ಹುಟ್ಟಿ ಬಂದ್ರು.
ಹೌದು.
ಊರ ನಮ್ಮ ಮಂದಿ ಅಂದ್ರತ್ತ, ಏ ಆನೆಪ್ಪ, ಏನು ಹುಚ್ಚದಿ ಮಗನಿಗೆ ಅಟ್ಟು ಸೇರ ಬಿಟ್ಟಿದಿ ಅಲ್ಲೋ.
ಏನತ್ತ? ಓ ಹಾ.
ಆ ಪೂಜಾರುಗಳು ಹುಡುಗರು ಜೋಡಿ ಕೂಡಿ, ನಾವು ದೊಡ್ಡ ಸಮಾಜದವರು, ನಾವು ಲಿಂಗವಂತರು, ಹುಡುಗ ಅವ್ರ ಜೋಡಿ ಕೂಡಿ ಡೊಳ್ಳಿನ ಪದ ಹಾಡ್ಲಕತ್ತದ, ಮಗನಿಗೆ ಭಯದ ಬುದ್ಧಿ ಹೇಳಲ್ಲ.
ಹೌದು. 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 ಹಾ.
ಆನೆಪ್ಪ ಗೌಡ ಅನ್ನತ್ತ, ಹೌದು, ಯಾಕೋ ಹಿರಿಯರು ಹಿಂಗ್ ಹೇಳಕತ್ತಾರಂದ್ರ ಮಗನಿಗೆ ನಾ ಹೇಳಬೇಕು.
ಏನತ್ರಪ್ಪ? ಹೌದು.
ಮುಂದೆ ಹುಲಿಜಂತಿ ಜಾತ್ರೆ,
ಹೌದು.
ಮುಂದೆ ಹುಲಿಜಂತಿ ಜಾತ್ರೆ ಸಂದರ್ಭದೊಳಗ ಆ ಗೌಡ್ರ ಹೊಲ ಪೂರ ಬಿತ್ತಣಿಕೆ ಆಗಿದ್ದಿಲ್ಲ, ಅಟ್ಟೆ ಉಳಿದಿತ್ತು.
ಹೌದು. ಹೌದು.
ಹಾ, ಗೌಡ್ರ ಹೊಲ ಪೂರ ಬಿತ್ತಣಿಕೆ ಆಗಿದ್ದಿಲ್ಲ, ಅಟ್ಟೆ ಉಳಿದಿತ್ತು.
ಹೌದು.
ಇನ್ನು ಗೌಡ್ರು ಎಲ್ಲಾ ತಮ್ಮ ಶಿವಸ್ಥಾನ ತಗೊಂಡು ಹುಡುಗರನ್ನೆಲ್ಲ ಸಂಗಾಟ ಕರ್ಕೊಂಡು ಹುಲಿಜಂತಿ ಮಠದಾಗ ಒಯ್ದ ಹಾಡಿಕೆ ಮಾಡವ್ರಿದ್ರು.
ಹಾ
ಯಾರು?
ಯಾರು?
ಜೇವರು ಚನ್ನಬಸಪ್ಪ ಗೌಡ್ರು.
ಹೌದು.
ಮುಂದೆ ಜಾತ್ರೆ ಇತ್ತು, ಬೈಠಾಕಿ ನಡೆಸಿದ್ರು.
ಹಾ. ಹೌದು.
ಅವಾಗ ತಂದೆ ಆನೆಪ್ಪ ಗೌಡ್ರು ಚನ್ನಬಸಪ್ಪ ಗೌಡ್ರಿಗೆ ಹೇಳಿದ್ರತ್ತ,
ಏನತ್ತ?
ಮರ್ದಿನನೇನು ಜಾತ್ರೆಗೆ ಹೋಗುದದ, ಎಲ್ಲ ಸಜ್ಜಾಗ್ಯದ.
ಹೌದು. ಹೌದು.
ತಂದೆ ಮಗನಿಗೆ ಹೇಳ್ತಾನ,
ಏನಾರು ಮಾಡಿ ಇವನಿಗೆ ಬಿಡಿಸಬೇಕು.
ಮ್ಯಾಗಿನ ಹೊಲ ಬಿತ್ತಣಿಕೆ ಆಟೆ ಉಳ್ದದ, ನಾಳೆಗೆ ಆ ಹೊಲ ಬಿತ್ತಬೇಕು.
ಹಾ. ಹೌದು.
ಗೌಡ್ರಿಗೆ ಹುಚ್ಚಿಡ್ದಂಗಾಯ್ತು.
ಹಾ.
ಜಾತ್ರೆಗರೆ ಹೋಗುದದ ಮರ್ದಿನ, ಹೊಲ ಬಿತ್ತಬೇಕತ್ತ ಅಪ್ಪ ಹೇಳ್ಯಾನ,
ಹೌದು. ಹೌದು.
ಹೊಲ ಬಿತ್ತಬೇಕತ್ತ ಅಪ್ಪ ಹೇಳ್ಯಾನ. ಯಾಕಲ್ಲತ್ತ ಹೇಳಿ ಸಂಘದನ ಹುಡುಗರಿಗೆಲ್ಲ ಹೇಳಿ ಮನಿ ಆಳಿಗೆ ಕರ್ಕೊಂಡು ಚನ್ನಬಸಪ್ಪ ಗೌಡ್ರು ಹೊಲದಾಗಿ ಹೋಗಿ ಕೂರ್ಗಿ ಹುಡಿದ್ರು.
ಹೌದು. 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 ಆಳ್ ಮಗ ಚೆನ್ನಾಗಿ ಹೇಳ್ದ, ಇವು ಏನು ಮಾಡ್ತಿ
ಏಯ್, ನೀ ಯಾಕೆ ಗಡಬಡ ಮಾಡ್ತೋ?
ಟೂಸ್ಗೋ.
ಅವ ಸೌಡಿ ಬಂದಿದ್ದ, ಸೌಡಿ ಬಂದವನಿಗೆ ಹೇಳ್ದ, ಏನು ನ್ಯಾರಿಗೆ ಮಾಡ್ತಿ ಮಾಡು, ಹೀಗೆ ಮಾಡು, ಪೂರ್ತಿ ಹೊಲ ಆಗುತ್ತನ ಹೊಳ್ಳಿ ಬುತ್ತಿ ಗಂಟು ಬಿಚ್ಚಂಗಿಲ್ಲ.
ಹಾ. ಏನ ಮಾಡು, ಹೌದು. ಆಗುತ್ತ. ಹೌದು.
ಜೇವರು ಚನ್ನಬಸಪ್ಪ ಗೌಡ್ರು ಉಡ್ಯಾದಾಗ ಬೀಜ ಹಾಕೊಂಡ್ರು, ಕೂರಿಗೆ ಸಾಗ ನಡೀತು.
ಹೌದು.
ಯಾವ ಸೋಮರಾಯ್ ತುಕಾಪರಾಯನ ಮಾರ್ಗ ಹಚ್ಚಿದ್ರು, ಹೊಲ ಪೂರ್ತಿ ಎಲ್ಲ ಬಿತ್ತಣಕ್ಕಾಗಿ ಎತ್ತ ದಮ್ಮಿಗೆ ಬಂದು ಒಟ್ಟಿಗೆ ನಿಂತಿದ್ದು ಗೌಡ್ರು ಬಾಯನ ಮಾರ್ಗ ಹರಿತು, ಉಡ್ಯಾದನ ಬೀಜ ಹಂಗೆ ಉಳಿದಿತ್ತು.
ಹೌದು.
ಹಾ, ಮುತ್ತನ ಮೊಮ್ಮಾಗಿವ್ರು. ಹೌದು
ಅವಾಗ ಗೌಡ್ರಿಗೆ ಗಾಬರಿತು.
ಹೌದು
ಅಟ್ಟು ಹೊಲ ಎಲ್ಲ ಖಾಲಿ ಕೂರಿಗಾಡಿತ್ತು.
ಹೌದು, ಉಳಿಯೋದನ ಕಾಳು.
ಯಾವ ಚನ್ನಬಸಪ್ಪ ಗೌಡ್ರು ಅದೇ ಬೀಜ ತಗೊಂಡು ಹೋಗಿ ಬಣಿಮ್ಯಾಗ ಮುಚ್ಚಿಟ್ರು.
ಹಾ ಹೌದು
ಮುಚ್ಚಿಟ್ಟು ಒಡ್ಡೋರ್ಗ ಶಿವಸ್ಥಾನ ತಗೊಂಡು ಹುಲಿಜಂತಿ ಮಠಕ್ಕೆ ಹಾಡ್ಲಕ್ಕೆ ಹೋದ್ರು.
ಹೌದು.
ಏಕಾಕಾರ 4-5 ದಿನ ಹಾಡಿಕೆ ಹೆಂಗ ಹಾಡ್ತಿದ್ರು?
ಹೆಂಗ್ರಿಪ್ಪ?
ಯಾವ ಶುದ್ಧ ಮಾಳಿಂಗರಾಯನ ಪದ ಹಾಡಿದ್ರ ಗುರುವಿನ ಕೊರಳಾಗಿರ್ತಕ್ಕಂಥ ಕಟ್ಟಿದ ಕಟ್ಟಮಾಲಿ ಏರುವುದು ಇಳಿದು ಏರುವುದು ಇಳಿದು ಮಾಡ್ತಿತ್ತು. ದೇವರು ಚನ್ನಬಸಪ್ಪ ಗೌಡ್ರು ಪದ್ಯ ಹಾಡದ.
ಹೌದು ಹೌದು
ಏಕಾಕಾರ 3-4 ದಿನ ಹಾಡಿಕೆ ಮಾಡಿ ಹೊಳ್ಳಿ ಮನೆಗೆ ಬಂದ್ರು.
ಹೌದು. ಮನಿಗೆ. ಹೌದು.
ಯಾವ ಆನೆಪ್ಪ ಗೌಡ್ರಿಗೆ ಚನ್ನಬಸಪ್ಪ ಗೌಡ್ರು ಕಾಳತನ ಗೊತ್ತಾಗಿತ್ತು.
ಸಿಗ್ತದ ಕಳಗಂಟ.
ಸಿಟ್ಟಿಗೆ ಏರಿದ್ರು ಗೌಡ್ರು.
ಹೌದು.
ಗೌಡ್ರು ಸಿಟ್ಟಿಗೇರದ ಮ್ಯಾಗ
ಹಾ
ಯಾವ ಮಗ ಬರೋದು ದೂರಿಂದ ನೋಡಿದ್ರು.
ಹೌದು.
ಮಗನ ಹೊಲ ನಿನಗ ಬೆತ್ತಿ ಬಾತ ಕಳಿಸಿದ್ರ ನನ್ನ ವರ್ಷದ ಗಂಜಿ ಎಲ್ಲ ಹಾಳು ಮಾಡಿ ಅಂತ ಹೇಳಿ ಎಣ್ಣೆ ಹಚ್ಚಿದ ಬಾರ್ಕೊಲು ತಗೊಂಡು ಆನೆಪ್ಪ ಗೌಡ್ರು ಚನ್ನಬಸಪ್ಪ ಗೌಡ್ರಿಗೆ ಹೊಡಿತಾರ. ಹ್ಯಾಂಗ ಹೊಡಿತಾರ ಹಾಂಗ ಧ್ವರಿ ಮೂಡ್ತಾವ, ಹ್ಯಾಂಗ ಹೊಡಿತಾರ ಹಾಂಗ ಧರಿ ಮೂಡ್ತಾವ.
ಹೌದು
ಎತ್ತಿನ ಕೊಟ್ಟಿಗೆಯಾಗ ಚನ್ನಬಸಪ್ಪ ಗೌಡ್ರು ಅಳ್ಕೋತ ಮುಕ್ಕೋತಾರ.
ಹೌದು
ರಾತ್ರಿ ಭಾರಾದ ಸಮಯ.
ಹೌದು.
ನನ್ನಪ್ಪ ಸಿದ್ಧ ಮಾಳಿಂಗರಾಯ ಪ್ರತ್ಯಕ್ಷ ಆಗಿ ಗೌಡ್ರಿಗೆ ಕೇಳ್ತಾನ, ಚನ್ನಬಸಪ್ಪ ತಲಿ ಮ್ಯಾಗ ಕೈಯಾಡಿಸಿ ಕೇಳ್ತಾನ, ನಿನ್ನ ಸೇವಾ ನಿನ್ನ ಭಕ್ತಿ ನನಗ ಮುಟ್ಟ್ಯಾದ, ಆ ಜಗತ್ತದೊಳಗ ನಿನ್ನ ಕೀರ್ತಿ ಉಳಿಬೇಕಾಗ್ಯದ.
ಏನತ್ತ? ಓ ಏನತ್ತ? ಹಾ ಹೌದು ಹೌದು.
ಖರೆ ಇಲ್ಲೊಂದು ಮಾತದ, ಎರಡರವ ಎರಡದ್ರಾಗ ನೀ ಯಾವಾದ ಹಿಡ್ಕೊಳ್ಳವ ಯಾವಾದ ಬಿಡ.
ಹಾ ಏನಪ್ಪ? ಹೌದು. ಏನ್ ಬೇಕು?
ಆ ಹೊಲದಾಗ ಬೆಳಿಬೇಕಂದಿ,
ಹಾ
ಹೊಟ್ಟಿಲೆ ಸಂತಾನ ಇಲ್ಲ. ನೋಡ್ರಿ ಚನ್ನಬಸಪ್ಪ ಗೌಡ್ರಿ ಎಂತ ಕಂಟಕ ಒದಗಿ ಬತ್ತು.
ಹೌದು.
ಹೊಲದಾಗ ಬೆಳಿಬೇಕಂದಿ, ಹೊಟ್ಟಿಲೆ ಸಂತಾನ ಇಲ್ಲ, ಹೊಟ್ಟಿಲೆ ಸಂತಾನ ಬೇಕಂದಿ, ಹೊಲದಾಗ ಹೊಲ ನಾಟಲ್ಲ.
ಹೊಲ್ದಾಗ. ಹೌದು.
ಚನ್ನಬಸಪ್ಪ ಗೌಡ್ರಂದ್ರತ್ತ, ಯಪ್ಪ ನೆಲವೊಂದ ಗಂಗೆ ಹರಿವರೆಗೆ ಪಾರೊಂದು ಪೋರು ಇರುವವರೆಗೂ ಅಜರಾಮರ ಕೀರ್ತಿ ಭೂಮಿ ತಲೆ ಮಗ ನಂದು ನಿಂದು ಕೋಲು ಉಳಿಬೇಕಾಗ್ಯದ, ನನಗೆ ಹೊಟ್ಟಿಲ ಸಂತಾನ ಬ್ಯಾಡ, ಹೊಲದಾಗ ಬೆಳೆ ಕೊಡು ಅಂದ.
ಹಾ
ಹೊಲ ಬಿತ್ತಲಾರ್ದೆ ಬೆಳಿ ಹಗ್ಗ ಒಗದಂಗ ನಾಟಿ ತತ್ತ, ಹಗ್ಗ ಒಗದಂಗ.
ಹೌದು
ಅದಕ್ಕೆ ಎನ್ನ ಆತ್ಮೀಯ ಬಂಧುಗಳೇ, ಇವತ್ತಾದ್ರೂ ಬಲಕ್ಕ ಬೀರಪ್ಪನ ಗುಡಿ, ಎಡಕ್ಕ ಮಾಳಪ್ಪನ ಗುಡಿ, ನಟ್ಟ ನಡಬರಕ ಜೇವರು ಚನ್ನಬಸಪ್ಪ ಅವ್ರ ಗುಡಿ ಅದ.
ಹೌದು
ಅದಕ್ಕ ಡೊಳ್ಳು ಒಲಿತು ಹಿಂಗ ಜಗತ್ತದಾಗ ಕೀರ್ತಿ ಆತದ.
ಹೌದು ಹೌದು ಹೌದು
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ಹೇಳುವಂತ ಒಂದ ಈ ಮಾತಿನೊಳಗೆ ಏನಾದ್ರೂ ತಪ್ಪು ತಡಿ ಆಗಿರ್ತಾವ, ಹೌದಿಲ್ಲ?
ಹೌದು ಹೌದು.
ಅದಕ್ಕ ಹಾ
ಏನೇ ಮಾಡ್ರಿ ಜೀವನದಾಗ.
ಯಾವ ಗೌಡ್ರಿ,
ಹಾ ಗೌಡ್ರ,
ನಿನ್ನ ಹೆಸರೇನಪ್ಪ?
ಅವನ ಹೆಸರು ಅವನೇ
ಗುರುಪಾದ
ಮಳ್ಳೂರು. ಮಳ್ಳೂರು ಅಲ್ರಿ.
ಮಣೂರ್ ಸಾವುಕಾರು. ಯಾಕೋ
ಜೀವನದ ಒಂದು ಮಾತು ಹೇಳ್ತೀರಿ, ಇಟ್ಟತನ ಚನ್ನಬಸಪ್ಪ ಗೌಡ್ರದ್ದು ಹೇಳಿದ್ರಿ, ಚನ್ನಬಸಪ್ಪ ಗೌಡ್ರದ್ದು ಹೇಳಿರಿಲ್ರಿ.
ಯಾರ್ದು ಕಾಂಗಿ ಹೇಳು.
ಇದು ಒಟ್ಟು ಸುಳ್ಳು ನೋಡ್ರಿ.
ಹೌದು ಹೌದು.
ಹೆಂಗ ಸುಳ್ಳು ಹೇಳ್ತೀನಿ ಕೇಳ್ರಿ. ಜೀವನದಾಗ ಏನೇ ಸಾಧನ ಮಾಡ್ರಿ, ನಮ್ಮ ಹೆಣ್ಮಕ್ಳಿಗೆ ಅಲ್ಲಿ ಹೊಡೀರಿ ಬಡೀರಿ ಕಟೀರಿ, ತವ್ರ ಮನೆಗೆ ಹಚ್ಕೊಟ್ರಿ, ದಾರು ಕುಡಿದು ಮಾತ್ರ ಬಿಡಬೇಡ್ರಿ. ಹಾ ಬತ್ತನ ಹುಲಿ ಇದು ಮಕ್ಬುಲ್ಯ.
ಇವ್ರು ಹೆಂಗಾರ ಗೊತ್ತನ್ರಿ?
ಹೆಂಗ್ರಿ?
ಇವರು
ಹೌದು,
ಹೊಟ್ಟೆ ಗಾಡಿ ಬುಡ್ಡ ನಾಯಿ ಇದ್ದಂಗ.
ಹೆಂಗ್ರಿ ಗೌಡ್ರ? ನಾಯಿ ಹೆಂಗ ಆತದ್ರಿ?
ನಾಯಿ ತಿಳ್ಕೊಂಡಿತ್ತದು, ಗಾಡಿ ಬುಡಕ್ ನಾಯಿ ಹೋತಿತ್ತ, ಮ್ಯಾಗ ಗಳೆ ಅವ ಗಾಡಿ ಹೊಡ್ಕೋತ ಹೊಂಟಾನ, ನಾಯಿ ಅಂದಿತ್ತ, ಗಾಡಿನೇ ನಾನೇ ತೊಗೊಂಡ್ ಹೊಂಟಿತ್ತತ್ತಿತ್ತದು.
ಏನತ್ತ? ಹಾ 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 ಗೌಡ್ರ
ಅದಕ್ಕೆ ಎಲ್ಲ ಬಿಡು, ದಾರು ಕುಡೀರಿ ನೀವು.
ಗೌಡ್ರ ಹುಚ್ಚದಿರಿ ನೀವು. ಜೀವನದಾಗ ಈ ಮಾನವ ಜನ್ಮ ಏನದ, ಉಂಡುತ್ತಿದ್ದು ಸತ್ತು ಹೋಗುದದ. ಯಾವಾಗಲೂ ಏನು ಮಾಡಿದ್ರು ದಾರು ಕುಡಿದು ಮಾತ್ರ ಬಿಡಬೇಡ್ರಿ. ಕೈ ಎತ್ತಿ ಹೇಳ್ತೀನಿ, ದಾರು ಕುಡಿಯೋರಿಗೆ ಭಾರಿ ಲಾಭ ಅದ, ದಾರು ಕುಡೀರಿ.
ಏಯ್ ಬಾಯ್ಲಿ
ಯಾಕ್ರಿ? ಹಾ ನೋಡಲ್ಲಿ ಪಾರ್ಜಾತ್ ಹೇಳಕತ್ತೇವಲ್ಲ ಒಬ್ಬ, ಏನ್ ಹೇಳೇವಿ? ಹ್ಞೂ ನೀ ಕುಡಿತೀಯೇನ? ಮತ್ ನಾ ಏನ್ ಹೇಳಕತ್ತೇವ ಹೋಗಕ್ಕ?
ಬಿಡು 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 ಬಿಡು,
ಹಲೋ ಹಲೋ,
ಒಂದೇ ನಿಮಿಷ ಇರು. ಹೆಂಗ್ರಿ? ಅಲ್ರಿ, ಎಷ್ಟೋತನ ಮಾತಾಡಿದ್ದೇನು ಪಾರಿಜಾತ ಏನು ಹೆಂಗ?
ಹಾ ಇರ್ಲಾಡ್ರಿ, ಎಲ್ಲ ಊರಿದ್ದಲ್ಲಿ ಇರುದೆ.
ಗಪ್ಪರೆ ಗಪ್ಪ, ನೀ ಮಾತಾಡ್ಬೇಡ. ನೀವು ಮಾತಾಡಬೇಡ ಅಂದ್ರೆ ನಾವು ಮೊದಲೇ ಮಾತಾಡಲ್ಲ ಬಾಬಾ. ಮತ್ತೆ ವಿಷಯ ಬಿಟ್ಟೆ ಚಾಲು ಮಾಡ್ಲಿ ಏನು? ಏನ ವಿಷಯ ಭಾಳದ್ನ ಹೇಳೋದು. ಹೌದು, ಒಟ್ಟು ಹೇಳೇನ ಹಾಡವ್ ನೋಡು, ಇಲ್ಲಾಂದ್ರೆ ಹಂಗೆ ಹಾಡ್ಲಾರ್ದ ಇಳ್ಯಾವನ, ವಿಷಯ ಮಂಡ ಮಾಡಿ ಇಳ್ಯಾವಲ್ಲ.
ಹೌದು
ಸುಮ್ಮ ಇಡೀ ಎಲ್ಲರೂ ಕೂತು ಕೇಳಕತ್ತಾರ, ನೀವು ಒಬ್ಬ ಬಟ್ ಮಾಡಿ ಮಾಡಿ ಹೇಳಿ ಹೇಳಕತ್ತಿದ. ಆಟ ಅಸಹ್ಯ ಮಾಡವಿತ್ತ ನಮಗೆ ಕರೆಸ್ಬೇಕು, ನಿನಗೆಲ್ಲ ಗೊತ್ತಿತ್ತಂದ್ರ. ಅಲ್ಲಪ್ಪ, ನಿನಗೆ ಗೊತ್ತಿದ್ದ, ನಿನ್ ಬ್ಯಾಸರ ಆತಿತ್ತಲ್ಲ, ನಿನಗೆ ಗೊತ್ತಿತ್ತ ನಮಗೆ ಕರೆಸ್ದಿ.
ಹೌದು, ಬಾ ಹಂಗಿತ್ತ ಹೇಳಬಾ ಟೇಜ್ ಮೇಲೆ ಬಂದು.
ನೀ ಗಪ್ಪು ಮರ. ಏ ನಾವೇನ್ ಪಾಲ್ತು ಮಾತಾಡ್ಲತ್ತೀವಿ, ಮಾತಾಡೋನಿ ಬಿಡಿಸ್ಲಕತ್ತೀನಿ ನಾ. ಹಾ ಇರ್ಲಿ, ಇನ್ನು ಎರಡು ಮಾತು ವಿಷಯ ಮಾತಾಡಿ ಖುಲ್ಲ ಮಾಡೋದದ.
ಹೌದು ಹೌದು ಹೌದು, ಮಾತಾಡಿ. ಹೌದು,
ಅದಕ್ಕ ಹಿರಿಯರು ಹೆಚ್ಚು ಏನ ಕಿರಿಯಾರು ಹೆಚ್ಚು?
ಏನಪ್ಪ ಏನ? ಹೌದು.
ಬಸಣ್ಣ
ಓ
ಅಕ್ಕಿದ್ದಂತಕ್ಕಿ ಚಲೋ ಪಾಲನೆ ಹಿಡ್ದಾಳ, ಕಿರಿಯಾರ್ದ ಹಿಡ್ದಾಳ, ಹಿರಿಯಾರ್ದ ನಮಗ ಬಿಟ್ಟಾಳ.
ಏನಂದರಿಪ್ಪ? ಯಾವುದು? ಹೌದು,
ದೈವ ಬಾಳ ಚಂದ ಕೂಡಿರಿ. ಅಕ್ಕ ಹೇಳ್ಯಾಳ,
ಏನತ್ತ?
ಪಿಂಡಾಂಡದಿಂದ ಬ್ರಹ್ಮಾಂಡ ಹುಟ್ಟ್ಯಾದ, ಇದು ಬಡ್ಡಿ ಹಿಡ್ದ ತಮ್ಮ.
ಹೌದು.
ಅಕ್ಕಂದ್ಲ ಎನಗಿಂತ ಕಿರಿಯರಿಲ್ಲ, ಶಿವ ಭಕ್ತರಿಗಿಂತ ಹಿರಿಯರಿಲ್ಲ ಅಂತ ಬಸವಣ್ಣವ್ರು ಹೇಳ್ಯಾರ.
ಹೌದು ಹೌದು ಹೌದು.
ಹೌದಿಲ್ಲ?
ಹಾ.
ಹಂಗ ಇನ್ನೊಂದು ಮಾತು ನಮ್ಮ ಹಿರಿಯರು ಹೇಳ್ಯಾರ.
ಏನತ್ತ?
ಅಕ್ಕಾಜಿ, ಹಿರಿಯರಿಲ್ಲರದ ಮನಿ ಅಲ್ಲತ್ತ, ಗುರು ಇಲ್ಲರ ಮಠ ಅಲ್ಲತ್ತ.
ಓ ಹೌದು
ಹೆಂಗ? ಹಿರಿಯರಿಲ್ಲರದ ಮನಿ ಅಲ್ಲತ್ತ, ಗುರು ಇಲ್ಲದ ಮಠ ಅಲ್ಲತ್ತ.
ಹೌದು.
ಅದಕ್ಕೆ ಅಕ್ಕಾಜಿ ಅವರು ಬಹಳ ಚಂದ ವರ್ಣನೆ ಮಾಡಿ ಹಿರಿಯಾರ್ದ ಎಲ್ಲ ಹೇಳಿದ್ರು.
ಹೌದು.
ಈ ಪಿಂಡಾಂಡ ನೋಡಿ ಬ್ರಹ್ಮಾಂಡ ತಯಾರಾಗ್ಯದ.
ಹೌದು.
ಇಷ್ಟನ ಬಾಯಾಗಿ ನಿಮ್ಮ ಬ್ರಹ್ಮಾಂಡ ಅಡಿಗೆ ಕುತ್ತಾದ ಇಟ್ಟೇ ಕಾಣುತ್ತಿತ್ತು.
ಹೌದು.
ಇಲ್ಲಿ ಅಧ್ಯಾತ್ಮ ಜೀವಿಗಳಿದಿರಿ.
ಹೌದು.
ಈ ಪಿಂಡಾಂಡ ಸಾಣದಾದತ್ತೆ ಅಕ್ಕಗೆ ಯಾರು ಹೇಳ್ಯಾರ ನನಗೆ ಗೊತ್ತಿಲ್ಲ.
ಹೌದು.
ಪಂಚಮಹಾಭೂತಗಳಿಂದ ಈ ಶರೀರ ಹುಟ್ಟ್ಯಾದ.
ಹೌದು.
ಯಾಕ್ರಿ? ಪಂಚಮಹಾಭೂತಗಳಿಂದ ಈ ಶರೀರ ಹುಟ್ಟ್ಯಾದ, ಈ ಪಿಂಡಾಂಡ ಹುಟ್ಟ್ಯಾದ ಅಂದ್ರ ಪಂಚಮಹಾಭೂತಗಳ ದೊಡ್ಡ ಅದಾವ. ಮತ್ತ ಈ ಪಿಂಡಾಂಡ ಹೆಂಗ ಸಾಣದಾಯ್ತು?
ಹೌದು.
ದ್ವಾಡದ್ರದಿಂದ ಹುಟ್ಟ್ಯಾದೇವ.
ಹಾ.
ನಿನ್ನ ಪಿಂಡಾಂಡ ಏನಾದಲ್ಲ, ಇದು ಪಂಚಮಹಾಭೂತಗಳಿಂದ ಹುಟ್ಟ್ಯಾದ, ದ್ವಾಡದ್ರದಿಂದ ಹುಟ್ಟ್ಯಾದ.
ಹೌದು.
ಮೊದಲ ಬಡ್ಡಿ, ಇನ್ನ ಒಂದಂದ್ಲು ಅಕ್ಕ
ಹೌದು. ಏನತ್ತ? ಎಲ್ಲ
ದಮ್ಮಣ್ಣ. ಹಾ,
ಕುಡ್ದು ಕುಡ್ದು ಬರ್ತೀರಿ ಏನಕ್ಕೆ?
ಇರ್ಲಿ. ಹಾ, ಆಯ್ತಾಯ್ತ್ರಿ. ಹಾ ರೀ, ಮತ್ತೆ ವಿಷಯನೇ ಮಾತಾಡತ್ತೀನಿ. ಹಾ ರೀ, ಆಯ್ತಾಯ್ತು ರೀ. ಈಗ ವಿಷಯನೇ ಮಾತಾಡತ್ತೀನಿ ರೀ. ಹಾಂ ಹಾಂ ರೀ, ಆಯ್ತಾಯ್ತು ರೀ, ಈ ವಿಷಯನೇ ಹೇಳತ್ತೀನಿ. ಅಕ್ಕ ಅವ್ರು ಹೇಳ್ಯಾರ, ಪಿಂಡಾಂಡ ಸೃಷ್ಟಿ ಮಾಡ್ದವ ಬ್ರಹ್ಮ.
ಏನತ್ತ? ಹೌದು.
ಪಿಂಡಾಂಡ ಸೃಷ್ಟಿ ಮಾಡ್ದವ ಬ್ರಹ್ಮ. ಪಿಂಡಾಂಡ ನೋಡಿ ಈ ಭೂಮಿ ಹುಟ್ಟ್ಯದ.
ಹೌದು.
ಅಕ್ಕಾಜಿ ಅವರು ನಾ ಹತ್ತೀನಿ, ದೇವರು ಎಲ್ಲರಿಗಿಂತ ದೊಡ್ಡವದಾನ.
ಹೌದು.
ಅಕ್ಕ ಹೇಳ
ಹೌದು.
ಯಾವಾಗ
ನೀರ ನಿರಂಕಾರ ಅಚ್ಚ ಕಡೆ,
ನೀರು ನಿರಂಕಾರದ ಅಚ್ಚ ಕಡೆ, ಆಶೂನ್ಯ ಮಾಶೂನ್ಯ ತ್ರಿಶೂನ್ಯದ ಅಚ್ಚ ಕಡೆ ಆದಿ ಒಳಗ ನನ್ನ ದೇವರದಾನ, ದೇವರು ದೊಡ್ಡವದಾನ. ಅದ್ರ ಹಿಂದೆ ನಿನ್ನ ಸಾಣದ ಏನದ ಹೇಳಕ್ಕ ಮುಂದಿನ ಸಂಧಿ.
ಹೌದು.
ಏನು ಉತ್ಪತ್ತಿ ಆಯ್ತು?
ಹೌದು.
ದೊಡ್ಡದ್ರದಿಂದೇ ಜಗತ್ತು ಹುಟ್ಟ್ಯಾದತ್ತ ನಾ ಹೇಳ್ತಾ, ಮತ್ತ ದೇವ್ರು ಬಿಟ್ಟಿನ ಹಿಂದೆ ಹೋಗ್ಬೇಕ ನೀ.
ಹಾ. ಹೌದು.
ಸಾಣದ ಎಲ್ಲರ ಇತ್ತಪ್ಪ ಅಂದ್ರ, ಇದ್ರಕ್ಕಿಂತ ಹಿಂದ ಅಂತದ್ ಏನಾರ ಇತ್ತಂದ್ರ ಮುಂದಿನ ಸಂಧಿಗೆ ನಮ್ಮ ಅಕ್ಕಾಜಿ ಅವರು ಬಹಳ ಚಂದ ಹೇಳ್ತಾರ ಅನ್ನುವಂಥ ಮಾತನ್ನ ಹೇಳಿ ಇನ್ನು ಯಥಾ ಪ್ರಕಾರ ನಾಲ್ಕು ನುಡಿ.
ಹಾ, ಹೇಳಿ.